ಇರುವಂತಹ ಸರ್ವ ಪೂಜ್ಯರಿಗೆ ವಂದಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ಮಾತೆಯರಿಗೂ, ಸಹೋದರರಿಗೂ, ಮಕ್ಕಳಿಗೂ, ಯುವಕರಿಗೂ, ಎಲ್ಲರಿಗೂ ವಂದಿಸಿ, ಇವತ್ತು ಸಂಕ್ರಮಣದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಈ ಒಂದು ಯಜ್ಞದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲರಿಗೂ ಸಂಕ್ರಮಣ ಹಬ್ಬದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ನನಗೆ ಇವತ್ತು ಇಷ್ಟು ಖುಷಿ ಆಗ್ತದೆ. ಈಗ ಒಬ್ಬ ಹೆಣ್ಮಗಳು ತವ್ರ ಮನೆಗೆ ಬಂದಿರ್ತಾಳೆ. ಅಣ್ಣ ತಮ್ಮ ಹತ್ರ ಸ್ವಲ್ಪ ವ್ಯತ್ಯಾಸ ಇರ್ತದೆ. ಹಿಂಗೆ ಮಾಡಬೇಡ್ರು, ಹಿಂಗೆ ಮಾಡಬೇಡ್ರು, ಚಂದಾಗೆ ಇರ್ರು ಅಂತಿರ್ತಾಳೆ ಅಕ್ಕ. ಆಗ ಮತ್ತೊಂದು ಸಾರಿ ಬಂದಾಗ ನಾವೆಲ್ಲ ಚಂದ ಅದೀವಿ ಅಂತಂದ್ರೆ ಎಷ್ಟು ಖುಷಿ ಆಗ್ತದೆ ಅಂದ್ರೆ ಹೊಟ್ಟೆ ತುಂಬ ಆಗ್ತದೆ. ಹೊಟ್ಟೆ ತುಂಬ ಊಟ ಮಾಡ್ಬೇಕನ್ಸೋದಿಲ್ಲ, ಹೊಟ್ಟೆ ತುಂಬಿಡ್ತದೆ. ಹಂಗೆ ಅಷ್ಟು ಖುಷಿ ಆಗ್ತದೆ. ಇವತ್ತು ತಾವೆಲ್ಲರೂ ಕೂಡ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ, ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ. ಇಷ್ಟೊತ್ತಿನವರೆಗೆ ಅಣ್ಣವ್ರು ಹೇಳಿದರು ನಾವು ಈ ರೀತಿ ಮಾಡ್ತಾ ಇದ್ದೀವಿ ಅಂತ. ಅದನ್ನು ಕೇಳಿ ನಂಗೆ ಭಾಳಷ್ಟು ಖುಷಿ ಆಯಿತು. ಯಾಕಂದ್ರೆ 20 ವರ್ಷಗಳಿಂದ ನಾನು ಬರ್ತೀನಿ. ಈ ವರ್ಷ ನಾನು ಈ ಊರು ನನಗೆ ತವ್ರ ಮನೆ ಇರ್ಲಿಕ್ಕಿಲ್ಲ, ನಾ ಧರ್ಮದ ಮಗಳದೀನಿ ಅಂತ ನನಗೆ ಅನಿಸ್ತದೆ. ಅದಕ್ಕೆ 20 ವರ್ಷದಿಂದ ನಾನು ಬರ್ತೀನಿ. ಈ ವರ್ಷ ಮರ್ತು ಬಿಟ್ಟಿದ್ರೇನೋ ಅನಿಸಿತ್ತು. ಆದ್ರೆ ಮತ್ತೆ ಫೋನ್ ಮಾಡಿ ಹೇಳಿದರು, ಅಕ್ಕೋರೆ ನಾವು ಕೊಡು ಅಂದೀವಿ ಕಾರ್ಡು ಕೊಟ್ಟಿಲ್ಲ ಅಂತಂದರು. ಇಲ್ರಿ, ನಮ್ಮದೇ ಊರದ, ನಾವು ಬಂದೇ ಬರ್ತೀವಿ ಅಂತ. ಎಲ್ಲೇ ಇದ್ರು ಕಾಯಿಪಲ್ಯ ಸಂತ್ಯಾಗಿದ್ರು ಸಹಿತ ನೀವು ಯಾವ ಊರವ್ರು ಅಂದ್ರೆ ನಕ್ಕರ್ಗುಂದಿಯಲ್ಲ, ನಾವು ನಿಮ್ಮ ಊರಿಗೆ ಬರ್ತೀವಲ್ಲ, ನಾವು ನಿಮ್ಮ ಊರಿಗೆ ಬರ್ತೀವಲ್ಲ ಅಂತ ಹೇಳ್ತೀವಿ. ಅಷ್ಟು ಖುಷಿ ಆಗ್ತದೆ. ಅದಕ್ಕೆ ತಾವೆಲ್ಲ ಒಂದು ಹಾಡು ಕೇಳ್ತೀವಿ, ಒಂದಾಗಿರುವೆವು ನಾವೆಲ್ಲ, ಚಂದಾಗಿರುವೆವು ನಾವೆಲ್ಲ, ಹಿಂದೂಸ್ತಾನದಲ್ಲಿರುವವರೆಲ್ಲ ಒಂದಾಗಿರುವೆವು ನಾವೆಲ್ಲ ಅಂತ. ಮನೆಗಳು ಬೇರೆ, ಮತಗಳು ಬೇರೆ, ಹಾಡಿ ಕುಣಿಯೋದು ಒಂದೇ ನೆಲ, ಹಾಡಿ ದುಡಿಯುವುದು ಕೂಡಿ ದುಡಿಯುವುದು ಒಂದೇ ನೆಲ. ನಾವೆಲ್ಲರೂ ಇದೇ ಭೂಮಿ ಮೇಲಿದ್ದೀವಿ. ನಾವೆಲ್ಲರೂ ಒಂದಾಗಿರೋಣ, ಚಂದಾಗಿರೋಣ, ಇದೇ ರೀತಿ ಮುಂದುವರಿತಾ ಹೋಗೋಣ ಅಂತ ನಾನು ತಮ್ಮಲ್ಲಿ ಕೇಳಿಕೊಂಡು, ಇವತ್ತಿನ ದಿನ ಗುರುಗಳಿಗೆ ಗೌರವ ಕೊಡಬೇಕು ಅನ್ನುವಂತಹ ಮಾತನ್ನ ಹಿರಿಯರೆಲ್ಲರೂ ಹೇಳಿದರು. ಗುರುಗಳು ಅಂತಂದ್ರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರ್ಕೊಂಡು ಹೋಗಿರುವಂಥವ್ರು. ನಾವೆಲ್ಲರೂ ಇವತ್ತಿಲ್ಲಿ ಕುಂತೀವಿ ಅಂತಂದ್ರೆ ಅದಕ್ಕೆ ಕಾರಣ ಮೂಲ ಯಾರು ಅಂತಂದ್ರೆ ಎಲ್ಲ ಗುರುಗಳು. ಈ ಗುರುಗಳು ನಮಗೆ ಈ ಒಂದು ತಿಳುವಳಿಕೆ ಕೊಟ್ಟು ಈ ಸತ್ಸಂಗ ಮಾಡೋದಕ್ಕಾಗಿ ತಿಳಿಸಿದಾಗಲೇ ನಾವೇನ್ ಮಾಡಿದ್ದೀವಿ, 39 ವರ್ಷದವರೆಗೆ, 29 ವರ್ಷದವರೆಗೆ ಈ ಸತ್ಸಂಗದಲ್ಲಿ ಪಾಲ್ಗೊಂಡು ಸತ್ಸಂಗವನ್ನು ಮಾಡ್ತಾ ಬರ್ತೀವಿ. ಅದಕ್ಕೆ ಅವರಿಗೆ ಎಲ್ಲ ಗುರುಗಳಿಗೆ ಗೌರವ ಕೊಡೋದು ಅಂತಂದ್ರೆ ಹೃದಯಪೂರ್ವಕವಾಗಿ ಮನಸ್ಸಿನಿಂದ ಧನ್ಯವಾದ, ಧನ್ಯವಾದ, ಧನ್ಯವಾದ ಅಂತ ಹೇಳ್ಬೇಕು.
ಅದಕ್ಕೆ ಒಬ್ಬನ ಹೇಳಿದ್ನಂತೆ, ನೀನು ಪರಮಾತ್ಮ ಇಂಥ ಗುರುಗಳಿಗೆ ಹೇಳಿದ, ನೀವು ಪರಮಾತ್ಮನ ಜೊತೆಗೆ ಮಾತಾಡ್ತೀರಿ, ನನಗೆ ದೇವ್ರೆಲ್ಲ ಕೊಟ್ಟಾನ, ನನಗೆ ಸಾಕು, ಇನ್ನು ಕೊಡುದು ಅಂತ ಹೇಳು ಅಂತ ಹೇಳಿದ್ರಂತ. ಇನ್ನೊಬ್ಬ ಹೇಳಿದಂತ, ನನಗೆ ದೇವ್ರು ಏನೂ ಕೊಟ್ಟಿಲ್ಲ, ಕೊಡು ಅಂತ ಹೇಳು ಅಂತ ಅವ ಹೇಳಿದಂತ. ನೀ ದೇವ್ರ ಜೋಡಿ ಮಾತಾಡ್ತೀಯಲ್ಲ, ನನಗೆ ಕೊಡಬೇಡ ಅಂತ ಹೇಳು ಅಂತ ಒಬ್ಬ ಹೇಳಿದ, ಕೊಡು ಅಂತ ಹೇಳು ಅಂತ ಮತ್ತೊಬ್ಬ ಹೇಳಿದ. ಆಗ ಅವನು ಗುರುಗಳು ಪರಮಾತ್ಮನ ಜೊತೆಗೆ ಮಾತಾಡಿದ್ರಂತ, ಅಪ್ಪ ನೀ ಅವನಿಗೆಲ್ಲ ಕೊಟ್ಟಿ ಅಂತ, ಸಾಕು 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 ಅಂತಾನ, ಕೊಡಬೇಡ ಅಂತಾನ ಅಂತ. ಆಗ ದೇವ್ರು ಹೇಳಿದಂತ, ಸಾಕು ಸಾಕು ಅಂದ್ರೆ ನಾ ಬಿಡೋದಿಲ್ಲ, ಅವ ನನಗ ಎದ್ರು ಕುಂತ್ರು ಧನ್ಯವಾದ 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 ಅಂತ ಹೇಳ್ತಾನಲ್ಲ, ಅವ ಎಲ್ಲಿ ತನಕ ಧನ್ಯವಾದ ಹೇಳ್ತಾನಲ್ಲ ಅಲ್ಲಿ ತನಕ ನಾ ಕೊಡವನೆ ಅಂದಂತ ಭಗವಂತ. ಇನ್ನೊಬ್ಬ ಕೇಳಿದಂತ, ಇಂಥವ ನನಗೆ ಕೊಡು ಕೊಡು ಅಂತ ಕೇಳ್ತಾನೆ ಅಂತ ಹೇಳಿದಂತ. ಅದಕ್ಕೆ ಅವ ಏನ್ ಹೇಳಿದಂತ, ಅವನಿಗೆ ಧನ್ಯವಾದ ಅಂತ ಹೇಳನ್ನು, ಅದಕ್ಕೆ ಅವಾಗ ಅವನಿಗೆ ಕೊಡ್ತೀನಿ ಅಂದಂತ. ಅವ ಹೇಳ್ತಾನಂತ, ನನಗವ ಏನ್ ಕೊಟ್ಟಾನಂತ ಧನ್ಯವಾದ ಹೇಳಿ, ನನಗೊಂದು ಬರೀ ಒಂದು ಲುಂಗಿ ಅದ ಉಟ್ಕೊಳಕ, ಈ ಲುಂಗಿ ಕೊಟ್ಟಿಯಪ್ಪ ಅಂತ ಧನ್ಯವಾದ ಹೇಳೇನು ಅಂತಂದಂತವ ಬಡವ. ಅದಕ್ಕೆ ಅವ ಹೇಳಿದ್ನಂತ, ಏನಾರೇ ಕೊಡ್ಲಿ, ಒಟ್ಟು ಭಗವಂತ ಕೊಟ್ಟಾನಲ್ಲ, ಕೈ ಕೊಟ್ಟಾನ, ಕಣ್ಣು ಕೊಟ್ಟಾನ, ಇರಕ್ ಭೂಮಿ ಕೊಟ್ಟಾನ, ಉಣಕ್ ಊಟ ಕೊಟ್ಟಾನ, ಉಸಿರಾಡ್ಸಕ್ ಗಾಳಿ ಕೊಟ್ಟಾನ, ಇದೆಲ್ಲ ಕೊಟ್ಟದಕ್ಕೆ ಧನ್ಯವಾದ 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 ಅಂತ ಹೇಳಿದ್ರೆ ಭಗವಂತ ಇನ್ನೂ ನಮಗೆ ಕೊಡ್ತಾನೆ ಇರ್ತಾನಂತ. ಹಂಗೆ ಗುರುಗಳ ಆಶೀರ್ವಾದ ನಮಗೆ ಸಿಗ್ಬೇಕು ಅಂತಂದ್ರೆ ಇಲ್ಲಿವರೆಗೆ ನಮಗೇನ್ ದಾರಿ ತೋರಿಸ್ಕೊಂತ ಬಂದಿರಿ, ನೀವು ತೋರಿಸಿದ ದಾರಿ ಹಂಗೆ ನಾವು ನಡ್ಕೊಂತ ಬಂದೀವಿ, ಅದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ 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 ಅಂತ ನಾವು ಗುರುಗಳಿಗೆ ಹೇಳ್ಬೇಕಾಗಿದೆ. ನಾವು ಸಣ್ಣವರಿದ್ದಾಗ ನಮ್ಮ ತಂದೆ ಒಂದು ಹಾಡು ಪ್ರವಚನ ಹೇಳ್ತಿದ್ರು, ಶ್ರೀ ಗುರು ವಚನೋಪದೇಶವನಾಲಿಸಿದಾಗಲೇ ಅಹುದು ನರರಿಗೆ ಮುಕುತಿ. ಅಂದ್ರೆ ಮನುಷ್ಯರಿಗೆ ಮುಕ್ತಿ ಸಿಗೋದು ಯಾವಾಗ ಅಂದ್ರೆ ಗುರುಗಳ ವಚನಗಳನ್ನ ಉಪದೇಶಗಳನ್ನ ಕೇಳಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮಗೆ ಮುಕ್ತಿ ಸಿಗ್ತದೆ. ಅದಕ್ಕೆ ಹರ ಮುನಿದರೆ ಗುರು ಕಾಯುವನು ಅಂತ ಹೇಳ್ತಾರೆ. ಭಗವಂತ ಒಂದ್ ವೇಳೆ ಸಿಟ್ಟಿಗೆ ಬಂದ್ರು ಸಹಿತ ಗುರುಗಳು ನಮ್ಮನ್ನ ಏನ್ ಮಾಡ್ತಾರಂತೆ, ಕಾಯ್ತಾರಂತ. ಅದಕ್ಕೆ ಗುರುಗಳಿಗೆ ನಾವು ಗೌರವ ಕೊಡೋಣ. ಗುರುಗಳಿಗೆ ದಾರಿ ತೋರಿಸುವವರು ಅಂತ ಹೇಳ್ತಾರೆ. ದಾರಿ ತೋರೆನಗೆ ಗುರುವೇ ದಾರಿ ತೋರೆನಗೆ, ಕವಲೊಡೆದ ಹಾದಿಯೊಳು ಕವಿದಿಹುದು ಕತ್ತಲು, ಹೆಪ್ಪುಗಟ್ಟಿಹುದಿರುಳು ಮರಳಿನಲ್ಲಿ ಕೆಸರಿನಲ್ಲಿ, ಮುಂದೆ ತೆರಳಿದ ಜನರ ಹೆಜ್ಜೆಗಳ ಕಾಣೆ, ಕತ್ತಲಲ್ಲಿ ಕೈ ಹಿಡಿದು ಕರೆಯುವರ ಕಾಣೆ. ಅಂದ್ರೆ ನಾವು ಎಂಥ ಜಗತ್ತೊಳಗಿದ್ದೀವಿ ಅಂದ್ರೆ ದಾರಿ ತಪ್ಪಿ ಬಿಟ್ಟಿದ್ದೀವಿ. ಆ ದಾರಿ ಹೆಂಗದ ಅಂತಂದ್ರೆ ಕವಲ್ ಒಡೆದ್ ಬಿಟ್ಟಿತ್ತು. ಕವಲ್ ಒಡೆದ ದಾರಿ ಹೆಂಗಿತ್ತು ಅಂದ್ರೆ ಪೂರ್ಣ ಕತ್ಲು ತುಂಬ್ಕೊಂಡ್ಬಿಟ್ಟಿತ್ತು. ಆ ಕತ್ತಲೊಳಗೆ ಮುಂದೆ ಯಾರು ನಡೆದು ಹೋಗ್ಯಾರ ಅಂತಂದ್ರೆ ದಾರಿ ಕಾಣಿಸೋಲಾಗಿತ್ತು.
ಯಾರೇ ಕರೀತಾರೆ ಅಂದ್ರೆ ಕೇಳಿದ್ರೆ ಕಿವಿ ಏನು ಧ್ವನಿ ಕೇಳಿಸೋಲಾಗಿತ್ತು. ಸ್ವಲ್ಪ ಹೆಂಗಾರೆ ಹೋಗ್ಬೇಕು ಅಂದ್ರೆ ಸ್ವಲ್ಪ ಬೆಳಕು ಕಾಣಿಸೋಲಾಗಿತ್ತು. ಅಂತಹ ಜಗತ್ತಿನೊಳಗೆ ನಾವು ಬದುಕ್ತಾ ಇದ್ದೀವಿ. ಅಂದ್ರೆ ದಾರಿ ಅಂತಂದ್ರೆ ಹೊಲದಿಂದ ಮನೆಗೆ, ಮನೆದಿಂದ ಹೊಲಕ್ಕೆ, ಇಲ್ಲಿಂದ ಬಾಗಲಕೋಟೆಗೆ, ಬಾಗಲಕೋಟೆಯಿಂದ ಇಲ್ಲಿಗೆ ಬರ್ತೀವಲ್ಲ, ಈ ದಾರಿ ಅಲ್ಲ, ಜೀವನದ ದಾರಿ ನಮಗೆ ಕಾಣ್ತಾ ಇರಲಿಲ್ಲ. ಆ ಜೀವನದ ದಾರಿಯನ್ನು ತೋರಿಸು ಗುರುವೇ ಅಂತ ನಾವು ಕೇಳ್ತಾ ಇದ್ದೀವಿ. ಈ ಗುರುಗಳೆಲ್ಲ ನಮಗೆ ದಾರಿಯನ್ನು ತೋರಿಸಿ ಇಲ್ಲಿಯವರೆಗೆ ಕರ್ಕೊಂಡು ಬಂದಿದ್ದಾರೆ. ಅದಕ್ಕೆ ಆ ಗುರುಗಳಿಗೆ ಕೋಟಿ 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 ಅನಂತ ಧನ್ಯವಾದಗಳನ್ನು ಇವತ್ತು ಅರ್ಪಿಸೋಣ. ಇವತ್ತು ಬಹಳಷ್ಟು ಸಮಯ ಆಗಿದೆ. ನಾವು ಇವತ್ತು ಕೂಡಲ್ ಸಂಗಮದಲ್ಲಿ ಕಾರ್ಯಕ್ರಮ ಇತ್ತು, ಬರಬೇಕಾದ್ರೆ ತಡ ಆಯಿತು, ಅದಕ್ಕೆ ತಮ್ಮಲ್ಲಿ ಕ್ಷಮೆ ಕೇಳ್ಕೊಳ್ತೀವಿ. ಈಗ ಎರಡು ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕಾಗಿ ಅವಕಾಶವನ್ನು ಕೊಟ್ಟಿರುವಂತಹ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಅರ್ಪಿಸಿ ಎರಡು ಮಾತುಗಳಿಗೆ ಮುಕ್ತಾಯ ಕೊಡ್ತೇನೆ. ಓಂ ಶಾಂತಿ.